ಶ್ರೀ ಗುರು ಮಳೇಂದ್ರ ಸಂಸ್ಥಾನದಲ್ಲಿ ವಿದ್ಯಾರ್ಥಿಗಳಿಂದ ಭಾಷಣ ಸ್ಪರ್ಧೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. afzalpura ಪಟ್ಟಣದ ಶ್ರೀ ಮಳೇಂದ್ರ ಸಂಸ್ಥಾನ ಹಿರೇಮಠದಲ್ಲಿ ಹಮ್ಮಿಕೊಂಡಿರುವ ಶ್ರಾವಣ ಮಾಸದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯ ಕಾರ್ಯಕ್ರಮವನ್ನು ವಿಶ್ವಾರಾಧ್ಯ ಮಳೇಂದ್ರ ಶ್ರೀಗಳು ಉದ್ಘಾಟಿಸಿದರು. ನಮ್ಮ ಮಕ್ಕಳಲ್ಲಿ ದೇಶ, ನಾಡು, ನುಡಿಯ ಅರಿವು ಮೂಡಿಸಲು ತಾಲೂಕಿನ ವಿವಿಧ ಶಾಲೆ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಸತ್ಯಮೇವ ಜಯತೆ, ನನ್ನ ಕನಸಿನ ಭಾರತ, ಮಾನವ ಧರ್ಮಕ್ಕೆ ಜಯವಾಗಲಿ, ನಮ್ಮ ಕರ್ನಾಟಕ ಸೇರಿದಂತೆ ಅನೇಕ ವಿಷಯಗಳ ಮೇಲೆ ವಿದ್ಯಾರ್ಥಿಗಳು ಭಾಷಣ ಮಾಡಿದರು. ನಮ್ಮ ದೇಶ ಕಾಯೋ ಸೈನಿಕರು ಮತ್ತು ಅನ್ನ ನೀಡುವ ರೈತರು ನಮ್ಮೆಲ್ಲರ ಎರಡು ಕಣ್ಣುಗಳಿದ್ದಂತೆ. ಹಾಗಾಗಿ ನಾವು ಈ ಇಬ್ಬರು ಮಹನೀಯರನ್ನ ಗೌರವದಿಂದ ಕಾಣೋಣ ಎಂದು ಹಲವಾರು ವಿದ್ಯಾರ್ಥಿಗಳು ತಮ್ಮ ಭಾಷಣದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಎಂಎ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿ ರೂಪಾ ತೇಲಿ ಮಾತನಾಡಿ, ಸತ್ಯವನ್ನ ಅರಿತವನು ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಯಾಗುತ್ತಾನೆ ಎಂದರು. ತದನಂತರ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು ಮತ್ತು ಶ್ರೀಮಠದಿಂದ ಸೆಪ್ಟೆಂಬರ್ ಒಂಬತ್ತರಂದು ನಡೆಯುವ ಅದ್ಧೂರಿ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುವುದು ಎಂದು ಚಂದ್ರಶೇಖರ್ ಕರ್ಜಿಗಿ ಹೇಳಿದರು. ಈ ಸಂದರ್ಭದಲ್ಲಿ ವಿಜಯಕುಮಾರ ಸಾಲಿಮಠ, ಆನಂದ ಕುಂಬಾರ, ಶಿವಶರಣಪ್ಪ ಸಾಲೋಟಗಿ, ಖಾಸಿಂ, ಡಾಕ್ಟರ್ ಮೊಹಮ್ಮದ್ ಜಾಫರ್ ಪಟೇಲ್, ಚಂದ್ರಶೇಖರ್ ಕರ್ಜಗಿ, ವಕೀಲರ ಸಂಘದ ಅಧ್ಯಕ್ಷರಾದ ಎಸ್ ಎಸ್ ಪಾಟೀಲ್, ಶೈಲೇಶ್ ಗುಣಾರಿ, ಮೌನೇಶ್ ಬಡಿಗೇರ, ಲಕ್ಷ್ಮೀಪುತ್ರ ರಾಂಪುರ, ಬಸವರಾಜ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಾಡುಗಳು, ಜ ಧುಮುಕುವ ಜಲಪಾತಗಳು, ಸಹ್ಯಾದ್ರಿ ಬೆಟ್ಟಗಳಲ್ಲಿ ಬೆಳೆದಂತಹ ಶ್ರೀಗಂಧದ ಮರಗಳಿಂದ ನಮ್ಮ ನಾಡು ಗಂಧದ ಬೀಡಾಗಿದೆ. ಇಲ್ಲಿಯ ಪ್ರಾಕೃತಿಕ ಸೌಂದರ್ಯ ಪ್ರವಾಸಿಗರನ್ನು ಸೆಳೆದು ನಾಡಿನ ಸಂಪತ್ತನ್ನು ಹೆಚ್ಚಿಸಿದೆ. ನಮ್ಮ ನಾಡಿನ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಶೃಂಗೇರಿ, ಗೊಮ್ಮಟೇಶ್ವರ, ಹಳೆಬೀಡು, ಬಾದಾಮಿ, ಪಟ್ಟದಕಲ್ಲಿನಂತಹ ವಾಸ್ತುಶಿಲ್ಪಕಲೆಯನ್ನು ಸಾರಿದಂತಹ ಗಂಗರು, ಚೋಳರು, ಹೊಯ್ಸಳರು, ರಾಷ್ಟ್ರಕೂಟರು, ಬಾದಾಮಿ ಚಾಲುಕ್ಯರು, ವಿಜಯನಗರದಂತಹ ಸಾಮ್ರಾಜ್ಯಗಳು ಕಲೆ, ಸಾಹಿತ್ಯ, ನೃತ್ಯ, ವಾಸ್ತುಶಿಲ್ಪಕಲೆಯನ್ನು ಪರಿಚಯಿಸಿದಂತಹ ಧೀಮಂತ ನಾಡು ನಮ್ಮದು. ಒಂದ್ ಕಡೆ ಎಲ್ಲೋ ಕವಿ ಪಂಪ ಅವ್ರು ಹೇಳ್ತಾರ, ಏನಪ್ಪಾ ಅಂದ್ರ ಆರಂಕುಶ ವಿಟ್ಟಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶವಂ ಹೇಳಿರುವುದಲ್ಲವೇ ಅಂತ ಹೇಳ್ತಾರ.
ನೀನು ಹೊರಟು ಹೋಗು ಅಂತಾನ. ಅದೇ ನಂತರ ದಾನ ಬರ್ತಾನ. ದಾನ ಹೇಳ್ತಾನ, ಲಕ್ಷ್ಮಿ ಇಲ್ಲದ ಕಡೆ ನಾನು ಇರುವುದಿಲ್ಲ ಅಂತ ಹೇಳ್ತಾನ. ಧಾರಾಳವಾಗಿ ಹೋಗಬಹುದು ಅಂತ ಸತ್ಯದೇವ ಹೇಳ್ತಾನ. ಅದೇ ರೀತಿ ಸದಾಚಾರ ಬರ್ತಾನ. ಆ ಆಮೇಲೆ ಯಶಸ್ಸು ಬರುತ್ತದೆ. ಒಬ್ಬೊಬ್ಬರಂತೆ ಮನೆ ಬಿಟ್ಟು ತೊರೆದುಕೊಂಡು ಹೋಗ್ತಾರೆ. ಆ ಸತ್ಯದೇವ ಏನ್ ಹೇಳ್ತಾನೆ, ಧಾರಾಳವಾಗಿ ಎಲ್ಲರನ್ನೂ ಹೋಗಲು ಬಿಡುತ್ತಾನೆ. ಕೊನೆಯದಾಗಿ ಒಬ್ಬ ಯುವಕ ಬರ್ತಾನೆ. ಲಕ್ಷ್ಮಿ, ದಾನ, ಸದಾಚಾರ, ಯಶಸ್ಸು ಇಲ್ಲದ ಕಡೆ ನಾನು ಇರುವುದಿಲ್ಲ, ನನ್ನ ಹೆಸರು ಸತ್ಯ ಅಂತ ಹೇಳ್ತಾನೆ. ಆಗ ಸತ್ಯದೇವ ಹೇಳ್ತಾನೆ, ನಾನು ಲಕ್ಷ್ಮಿ ಬಿಟ್ಕೊಡ್ತೀನಿ, ದಾನಕ್ ಬಿಟ್ಕೊಡ್ತೀನಿ, ಸದಾಚಾರ ಬಿಟ್ಕೊಡ್ತೀನಿ, ಯಶಸ್ಸು ಬಿಟ್ಕೊಡ್ತೀನಿ, ಆದರೆ ಸತ್ಯನ ಮಾತ್ರ ಬಿಟ್ಟು ಕೊಡುವುದಿಲ್ಲ. ನಿನ್ನಲ್ಲಿ ಕೇಳ್ಕೊಳ್ತೀನಿ, ನನ್ನನ್ನು ಬಿಟ್ಟು ಮಾತ್ರ ಹೋಗಬೇಡ ಅಂತ ಹೇಳಿ ಪರಿಪರಿಯಾಗಿ ಬಿಡ್ಕೊಡ್ತಾನ. ಅದನ್ನು ಕೇಳಿದ ಸತ್ಯದೇವ ಸತ್ಯ ಏನ್ ಮಾಡ್ತಾನ, ವಾಪಸ್ ಅರಮನೆ ಒಳಗೆ ಹೋಗ್ತಾನೆ. ಸತ್ಯ ಒಳಗೆ ಹೋಗಿದ್ದನ್ನು ನೋಡಿ ಲಕ್ಷ್ಮಿ, ದಾನ, ಸದಾಚಾರ, ಯಶಸ್ಸು ಎಲ್ಲವುಗಳು ವಾಪಸ್ ಎಲ್ಲಿ ಬರ್ತಾವ? ಅರಮನೆ ಒಳಗೆ ಹೋಗ್ತಾವ. ಅದರಿಂದ ನಮ್ಗೆ ಏನ್ ತಿಳಿದು ಬರ್ತದ? ಎಲ್ಲಿ ಸತ್ಯ ಇರುತ್ತದೆ ಅಲ್ಲಿ ದಾನ, ಲಕ್ಷ್ಮಿ ಎಲ್ಲವುಗಳು ತಾನಾಗಿಯೇ ಒಲಿದು ಬರ್ತವೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ನಾಣ್ಣುಡಿಯಂತೆ ನಮ್ಮ ಹಿರಿಯರು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಅವರು ತಮ್ಮ ಅನುಭವದ ಹಿತನುಡಿಗಳನ್ನು.
ಯ- ಇಲ್ಲಿ ಎಷ್ಟೇ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳಿದ್ದರೂ ಕೂಡ ನಾವೆಲ್ಲರೂ ಒಂದು ಎನ್ನುವ ಏಕತೆ ನನ್ನ ಕನಸಿನ ಭಾರತದಲ್ಲಿದೆ. ನಾವೆಲ್ಲ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯು ಕಟ್ಟುವಾಗ, ನಾವು ಮಂದಿರ ಕಟ್ಟುವಾಗ, ನಾವು ಚರ್ಚ್ ಕಟ್ಟುವಾಗ, ನಾವು ಮಸೀದಿ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ. ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವು ಕೇಳಿತೆ. ನಮ್ಮಲ್ಲಿ ಈ.